ಗೊಬ್ಬರ ಕೊಡದಿದ್ದರೆ ಶಾಸಕರ ಮನೆ ಮುಂದೆ ಧರಣಿ ಕೂಡಲು ಎಚ್ಚರಿಕೆ ರೈತ ಸಂಘದ ಮುಖಂಡ ದೇವರಮನಿ ಮಹೇಶ್ ವಿಜಯನಗರ ಜಿಲ್ಲೆ ಕೋಡ್ಲಿಗಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಕೋಡ್ಲಿಗಿ ತಾಲೂಕಿನ ಅಸಮರ್ಪಕ ರೈತರ ಬಿತ್ತನೆಯ ಮಾಹಿತಿ ಕೊರತೆಯಿಂದ ರೈತರಿಗೆ ಬಿತ್ತನೆ ಮಾಡಿರುವ ರೈತರ ಪರಿಸ್ಥಿತಿಯು ರಾಸಾಯನಿಕ ಗೊಬ್ಬರವಾದ ಇರಿಯೋ ಗೊಬ್ಬರವಿಲ್ಲದೆ ಬಿತ್ತನೆ ಮಾಡಿರುವಂತ ಮೆಕ್ಕೆಜೋಳ ಜೋಳ ಇನ್ನಿತರೆ ಬೆಳೆಗಳು ರಾಸಾಯನಿಕ ಗೊಬ್ಬರಗಳು ಇಲ್ಲದೆ ಹಸಿರು ಬಣ್ಣ ಇರುವಂತಹ ಎಲೆಗಳು ಅರಿಶಿಣ ಬಣ್ಣಕ್ಕೆ ಬದಲಾವಣೆಯಾಗಿದೆ ಈ ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾದ ಅಧ್ಯಕ್ಷರಾದ ಉರುಳಿಯಾಳ್ ರೇವಣ್ಣ ಇವರು ರೈತ ಮುಖಂಡರ ಜೊತೆ ಕೈಜೋಡಿಸಿ ರಾಜ್ಯ ಸರ್ಕಾರವು ರೈತರಿಗೆ ವಿಷ ಕೊಡುವಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಹಾಗೆ ಸೂರ್ಯಾ ಪಾಪಣ್ಣ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಅವರು ಹೋರಾಟದಲ್ಲಿ ಭಾಗಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಅನುಕೂಲ ಮಾಡಿ ಬಿತ್ತನೆ ಮಾಡಿದ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ರೈತರಿಗೆ ಕೊಡಲಿಕ್ಕೆ ಆಗದೇ ಇರುವಂತಹ ಆಳುವಂಥ ಸರ್ಕಾರವಾಗಿದೆ ಹಾಗೆ ರೈತ ಮುಖಂಡ ದೇವರಮನಿ ಮಹೇಶ್ ಅವರು ಸರ್ಕಾರ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಜಿಲ್ಲಾದ್ಯಂತ ರೈತರ ಬಿತ್ತನೆ ಮಾಡಿದ ಬೆಳೆಗಳ ನಿಖರವಾದ ವರದಿಯನ್ನ ಅಧಿಕಾರಿಗಳು ತೆಗೆದುಕೊಂಡು ಯಾವ ಯಾವ ತಾಲೂಕುಗಳಿಗೆ ಎಷ್ಟೆಷ್ಟು ಗೊಬ್ಬರ ಬೇಕಾಗುತ್ತದೆ ಎಂಬ ವರದಿಯ ಅಂಶವನ್ನು ತೆಗೆದುಕೊಂಡು ರೈತರ ಬೆಳೆಗಳಿಗೆ ಸಮಯಕ್ಕೆ ಸರಿಯಾಗಿ ಅಗತ್ಯತೆಯನ್ನ ಸರ್ಕಾರದ ಅಧಿಕಾರಿಗಳು ರೈತರಿಗೆ ಗೊಬ್ಬರವನ್ನ ಅನುಕೂಲ ಮಾಡಿಕೊಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು ಹಾಗೆ ನಮ್ಮ ವಿಜಯನಗರ ಹಾಗೂ ಹಕ್ಕಂಡ ಬಳ್ಳಾರಿ ಜಿಲ್ಲೆಯ ಎಂಪಿ ಎಂಎಲ್ಎಗಳು ಹಾಗೂ ಉಸ್ತುವಾರಿ ಸಚಿವರುಗಳು ಚುನಾಯಿತ ಪ್ರತಿನಿಧಿಗಳಾಗಿರುವ ಇವರುಗಳು ಸರ್ಕಾರದ ಗಮನಹರಿಸಿ ಜಿಲ್ಲೆಯ ಎಲ್ಲಾ ರೈತರಿಗೆ ರಾಸಾಯನಿಕ ಯೂರಿಯಾ ಗೊಬ್ಬರ ಕೊಡುವಂತೆ ಮಾಡಬೇಕು ಎಂದು ಧರಣಿ ಕೊಡುವಂತೆ ಎಚ್ಚರಿಕೆ ನೀಡಿದರು ಕೂಡ್ಲಿಗಿ ತಾಲೂಕಿನಲ್ಲಿ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದೆ ಬ್ಲಾಕ್ನಲ್ಲಿ ಗೊಬ್ಬರ ತೆಗೆದುಕೊಂಡು ಬಂದು ರಿಯಾಯಿತಿ ದರದಕ್ಕಿಂತ ಎರಡು ಪಟ್ಟು ರೈತರಿಗೆ ಮಾರಾಟ ಮಾಡುತ್ತಿದ್ದಾರೆ ಅಂತವರ ಪರವಾನಗಿಯನ್ನ ರದ್ದುಪಡಿಸಬೇಕೆಂದು ಹೋರಾಟಗಾರರು ಮಾನ್ಯ ತಹಶೀಲ್ದಾರರು ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಮನವಿಯನ್ನ ಮಾಡಿಕೊಂಡರು ಹಾಗೆ ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ರೈತರ ಕುರಿತು ಮಾತನಾಡಿದ ಅವರು ಬಿತ್ತನೆ ಮಾಡಿರುವಂತಹ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಕೊಡದಿದ್ದರೆ ಹೇಳುವವರಿ ಕಾಣಲು ಸಾಧ್ಯವಾಗಲಿಲ್ಲ ಸಂಕಷ್ಟದ ಮಾತುಗಳನ್ನು ತಿಳಿಸಿದರು ಈ ಸಂದರ್ಭದಲ್ಲಿ ಕೆ ದೇವೇಂದ್ರಪ್ಪ ಜಿಲ್ಲಾಧ್ಯಕ್ಷರು ಬಳ್ಳಾರಿ ಬಣದ ಮಾರುತಿ ತಾಲೂಕು ಅಧ್ಯಕ್ಷ ನವೀನ್ ಕುಮಾರ್ ಬಣಕಾರ್ ಬಸವರಾಜ್ ಜಿಲ್ಲಾಧ್ಯಕ್ಷ ವಿಜಯನಗರ್ ಬಿ ಶೇಖಪ್ಪ ತಾಲೂಕು ಅಧ್ಯಕ್ಷರು ಹೊಸಪೇಟೆ ಗಾಳೆಪ್ಪ ಗ್ರಾಮ ಘಟಕದ ಅಧ್ಯಕ್ಷರು ಹೊಸಪೇಟೆ ಪಿ ನಾಗಪ್ಪ ಘಟಕ ಅಧ್ಯಕ್ಷರು ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಗುಪ್ಪಲ್ ಕಾರಪ್ಪ ಶಿವರಾಜ್ ಕೆ ಬಣದ ಕೃಷ್ಣಪ್ಪ ಜಿಲ್ಲಾ ಕಾರ್ಯದರ್ಶಿ ಇನ್ನು ಅನೇಕ ಹೋರಾಟಗಾರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ವರದಿ ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ರೈತ ಮೋರ್ಚದ ಜಿಲ್ಲಾಧ್ಯಕ್ಷ இவத்து கர்நாடக ரெண்டு அனுகூல மாத்தீங்க ரெசர் சமயக்கு சரியாகி அவன் சவல்தி ரெண்டு அப்படி இவத்திர சரக்கூடிய சரியான ரீதியில் ரைத்தே யூரியா கணாதியே வந்து நினைக்கிற இடம் பிரதி வர்ஷ ಮುಂಗಾರು ಬಿತ್ತನೆ ಆದ ತಕ್ಷಣ ಒಂದು ಸರ್ವೆ ಮಾಡಿ ಈ ಕ್ಷೇತ್ರಕ್ಕೆ ಈ ತಾಲೂಕಿಗೆ ಎಷ್ಟು ಯೂರಿಯಾ ಕೊಡಬೇಕು ಎಷ್ಟು ಗೊಬ್ಬರ ಕೊಡಬೇಕು ಎಷ್ಟು ಬೀಜ ಅಂತ ಹೇಳಿ ಕೃಷಿ ಅಧಿಕಾರಿಗಳು ತಾನಾ ಕಾಡಿದ ಚರ್ಚೆ ಮಾಡಿ ಒಂದು ಒಂದು ಅಂದಾಜು ಪಟ್ಟಿಯನ್ನು ಮಾಡಬೇಕಾಗಿದೆ ಆದರೆ ಬರೇ ನಮ್ಮ ತಾಲೂಕಿನ ಇಡೀ ರಾಜ್ಯಾದ್ಯಂತ ಈ ಸರ್ಕಾರ ರೈತರನ್ನು ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಟೂವರೆ ಲಕ್ಷ ಮೆಟ್ರಿಕ್ ಟನ್ನು ಕೇಂದ್ರದಿಂದ ಯೂರಿಯಾ ಗೊಬ್ಬರ ಬಂದಿದ್ರೆ ಇವತ್ತು ಬರೀ ಐದೂವರೆ ಲಕ್ಷ ಟನ್ ರೈತರಿಗೆ ತೋರಿಸ್ತಾ ಇದ್ದಾರೆ ಇನ್ನು ಮೂರು ಲಕ್ಷ ಯಾವ ಸಣ್ಣ ಸಂಖ್ಯೆಯಲ್ಲಿ ಮಾರಾಟ ಆಗುತ್ತೆ ಅಂತೇಳಿ ಇವತ್ತು ರೈತರ ಪರವಾಗಿ ಸರ್ಕಾರವನ್ನು ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ ಅದ್ದುಗಳೇ ಇವತ್ತು ಇಡೀ ರಾಜ್ಯಾದ್ಯಂತ ದೇಶಕ್ಕೆ ಅನ್ನ ಕೊಡುವ ರೈತನಿಗೆ ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಒಬ್ಬರ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡಬೇಕಾ ರೈತರನ್ನ ಪ್ರಶ್ನೆ ಮಾಡಬೇಕು ರೈತ ರಾಜಕಾರಣ ಮಾಡಲ್ಲ ಮನದಲ್ಲಿ ಕೃಷಿ ಮಾಡಿ ಬೆಳೆ ಬೆಳೆದು ಇವತ್ತಿನ ನಮ್ಮ ರಾಜಕಾರಣಿಗಳಿಗಾಗಿರ್ಬೋದು ಅಧಿಕಾರಿಗಳಿಗಾಗಿರ್ಬೋದು ನಿಸ್ವಾರ್ಥದಿಂದ ಸೇವೆ ಮಾಡಿ ಅನ್ನ ಕೊಡುವವರು ಯಾರಾದ್ರೂ ಇದ್ರೆ ಅದು ಈ ದೇಶದ ರೈತ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳುವ ಮುಂದಿನ ದಿನವಾದ ರೈತ ಸಂಘದ ಜೊತೆ ಇಡೀ ನಮ್ಮ ಭಾರತೀಯ ಜನತಾ ಪಾರ್ಟಿ ರೈತರ ಗೊಬ್ಬರದ ಹೋರಾಟವನ್ನು ಯಾವಾಗಲೇ ಕರೆದ್ರು ಕೂಡ ರೈತ ಮತ್ತು ಜೆ ಡಿ ಎಸ್ ಪಕ್ಷ ಯಾವಾಗ ಕೂಡ ರೈತ ಪರವಾಗಿರ್ತೇವೆ ಕೂಡಲೇ ಎಚ್ಚರಿಸಿಕೊಂಡು ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರವನ್ನು ಕಾನೂನು ಪ್ರಕಾರ ತರಿಸಿ ರೈತರ ಏನ ಸಮಸ್ಯೆ ಆಗಿದೆ ಅದಕ್ಕೆ ಪರಿಹಾರ ಕೊಡಬೇಕು ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ರೈತ ಹೊರ ಕಂಡಕ್ಕೇ ನಿಮ್ಮ ಹೆಚ್ಚಿಸ್ತ ಸರಿಯಾದ ರೀತಿಯಿಂದ ಟಬಲ್ ತೊಗೊಂಡ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯನ ವ್ಯಕ್ತಿಯನ್ನು ಮಾಡ್ತೀನಿ ಬಂದರೆ ಒಂದು ಸ್ವಲ್ಪ ಮೆಕ್ಕೇಜ್ ಯೂರಿಯಾ ಕೊಟ್ರೇ ಅದು ತೆನೆ ಬರುತ್ತೆ ಒಂದು ಎಕ್ರೆಗೆ ಅವರು ಬಿತ್ತನೆ ಮಾಡಿದಾಗ ಬಿತ್ತನೆ ಆಗಿ ಇಪ್ಪತ್ತಿನ ಚಲ ಯೂರಿಯಾ ಇಡ್ತಾರೆ ರೈತ ಏನಿಲ್ಲ ಅಂದ್ರೆ ಎರಡು ಚೀಲ ಇಡ್ತಾನ ಸ್ವಲ್ಪ ಏನಾರ ಅಲ್ಲಿ ಬೆಳಗ್ಗೆ ಆಗಿತ್ತಂದ್ರೆ ಮೂರು ಚೀಲ ಒಗಿತಾನ ಆರು ಚೀಲ ಬೇಕು ಇವರೇ ಆರು ಚೀಲ ಬೇಕು ಇವರು ತಾಲೂಕು ಆಡಳಿತ ನಾನು ಹೇಳೋದು ತಾಲೂಕು ಆಡಳಿತ ನೀವು ಮೀಟಿಂಗ್ ಕರಿತೀರಲ್ಲ ಕೃಷಿ ಇಲಾಖೆಯರು ನೀವು ಮೀಟಿಂಗ್ ಕರೆದಾಗ ರೈತ ಸಂಘಟನೆ ಯಾರಾದರೂ ಪ್ರಮುಖರು ಯಾರಾದರೂ ಪ್ರಗತಿಪರ ರೈತರು ಆ ಮೆಕ್ಕೆಜೋಳ ಜೋಳ ಬೆಳೆದಿರ್ತಕ್ಕಂಥ ಜೋಳ ಬೆಳೆದಿರ್ತಕ್ಕಂಥ ಒಂದು ಇಬ್ಬಿಬ್ಬರು ಸುದ್ರಸ್ ಕೇಳ್ರಿ ಮೀಟಿಂಗ್ ನಲ್ಲಿ ಕುಂದ್ರಸ್ಕೊಂಡ್ರೆ ಕರೆಕ್ಟ್ ಮಾಹಿತಿ ಕೊಡ್ತಾರೆ ನಿಮಗೆ ಇಪ್ಪತ್ತು ಸಾವಿರದ ಆರುನೂರು ನೀವೇನು ಅಗ್ರಿಕಲ್ಚರ್ ಓದಿ ಬಂದಿರ್ತೀರಿ ಪ್ರಾಕ್ಟಿಕಲ್ ಇರೋದಿಲ್ಲ ಪ್ರಾಕ್ಟಿಕಲ್ ಇಲ್ಲಿರ್ತತಿ ಇದು ಬಿ ಎಸ್ ಸಿ ಆಗಿರಿ ಪ್ರಾಕ್ಟಿಕಲ್ ಏನು ಮಾಡಿರ್ತಾನೆ ಆ ಅನುಭವದ ಬಿ ಎಸ್ ಸಿ ಆಗಿರ್ತತಿ ನೀವು ಕೇಳಿ ನಾನು ಮಾನ್ಯ ಶಾಸಕರು ಕೂಡ ಹೇಳೋದಿಷ್ಟೇ ನೀವು ನಿರ್ಲಕ್ಷ್ಯ ಮಾಡಬಾರ್ರಿ ರೈತರ ನಿರ್ಲಕ್ಷ್ಯ ಮಾಡಿದ್ರೆ ಸರಿಯಾದ ಸಮಯಕ್ಕೆ ರೈತರಿಗೆ ಗೊಬ್ಬರ ಬೀಜ ಒದಿಸ್ತಾ ಇದ್ರೆ ನಾವು ಧರಣಿ ಕುತ್ಕೋಬೇಕಾಗತಿ ಶಾಸಕರಿಗೆ ಮನೆ ಮುಂದೆ ಧರಣಿ ಕುತ್ಕೋಬೇಕು ನಾವು ಎಲ್ಲಿ ರೈತರಿಗೆ ಅನ್ಯಾಯ ಆಕತಿ ಆ ಅನ್ಯಾಯದ ಪರವಾಗಿ ರೈತರಿಗೆ ಏನು ಅನ್ಯಾಯ ಆಗಿರುತ್ತೆ ಅವರು ಪರವಾಗಿ ನಾವು ಹೋರಾಟ ಮಾಡ್ತೀವಿ ನೀವು ಅನ್ಯಾಯ ಮಾಡಿರ್ತೀವಿ ವಿರುದ್ಧವಾಗಿ ಯಾಕಂದ್ರೆ ನೀವು ಮೀಟಿಂಗ್ ಕರೆಯರ್ ನೀವು ಶಾಸಕರು ನೀವು ಶಾಸಕರು ಮೀಟಿಂಗ್ ಕರೆದಾಗ ಸರಿಯಾದ ರೀತಿಯಿಂದ ನೋಡು ಯೂರಿಯಾನೇ ಸಿಕ್ಕಿಲ್ಲ ಮತ್ತೆ ಏನು ಹೇಳ್ತಾರೆ ಇವರು ಏನು ಮೂವತ್ತ್ನಾಲ್ಕು ಸಾವಿರದ ನಾನ್ನೂರ ಐದು ಟನ್ ಬರತ್ತಲ್ಲಪ್ಪ ಆ ಗೊಬ್ಬರನ ಅಲ್ಲಿಂದಲೇ ಓಡ್ ಕಳಿಸ್ಬಿಡ್ತಾರೆ ಇರ ಇದ್ಯಾವುದು ಹುಲಿಕೆರೆ ಹುಲಿಕೆರೆಗೆ ನಾನ್ನೂರ ಎಂಬತ್ತು ರೂಪಾಯಿ ಮಾಡ್ತಾರೆ ಒಂದು ಕಡೆ ಆರುನೂರು ರೂಪಾಯಿ ಮಾಡ್ತಾರೆ ಯೂರಿಯಾ ಇರೋದು ಸೊಸೈಟಿಗೆ ಮುನ್ನೂರು ರೂಪಾಯಿ ಕಡೆ ನಾವೇನು ಮೀಟಿಂಗ್ ಮೀಟಿಂಗ್ನಲ್ಲಿ ನಮಗೆ ಮೀಟಿಂಗ್ ಯಾಕೆದಲ್ಲ ಇವರು ಕೃಷಿ ಇಲಾಖೆಗೆ ಎಷ್ಟು ಏನು ಬೇಕು ಗೊಬ್ಬರ ಆ ಏನು ವರ್ತಕರು ಕರೆಸಿದ್ರು ಸಂಘಟನೆಯರು ಬರ್ರಿಯಪ್ಪ ಮಾನ್ಯ ತಹಶೀಲ್ದಾರ್ ಕೂಡ ನಮಗೆ ಏನು ಮೆಸೇಜ್ ಕಳಿಸಲ್ಲ ಯಾವುದೇ ಒಂದು ವಿಚಾರ ಇದ್ದಾಗ ಇದ್ದಾಗಿರತಕ್ಕ ರೈತ ಮುಖಂಡರ್ತಾರೆ ಆ ಪಕ್ಷಾತೀತವಾಗಿ ಇವರು ಬರ್ತಾರೆ ನಮಗೆ ರಾಜಕೀಯ ಬೇಡ ರಾಜಕೀಯ ಬಂದಾಗ ರಾಜಕೀಯ ನಿಲ್ತಾರೋ ಬಿಜೆಪಿ ನಿಲ್ತಾರೆ ಜೆ ಡಿ ಎಸ್ಸಿಂಗ ನಿಲ್ತಾರೆ ನಮಗಿಲ್ಲಿ ಚುನಾವಣೆ ಹೋಗುದಿಲ್ಲದೆ ಇಡೀ ಕ್ಷೇತ್ರದ ನಮ್ಮ ಜಿಲ್ಲಾ ಮೀಟಿಂಗ್ ಇಡೀ ತಾಲೂಕಿಂದ ಹರಪನಹಳ್ಳಿ ಕೊಟ್ಟೂರು ಹಗರಿ ಬೊಮ್ಮನಹಳ್ಳಿ ಎಲ್ಲ ಕಡೆಗೂ ಇಡೀ ಜಿಲ್ಲೆಲ್ಲ ರಾಜ್ಯಾದ್ಯಂತ ಈ ರೀತಿಯಾಗಿದೆ ಇಡೀ ಜಿಲ್ಲಾ ಮೀಟಿಂಗ್ ನಲ್ಲಿ ಮೀಟಿಂಗ್ ಸಲ ಮಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ ನಲ್ಲಿ ಸರಿಯಾದ ವರದಿ ತಗೊಂಡು ಕೃಷಿ ಸಚಿವರಿಗೆ ನೀವು ಮನವಿ ಮಾಡಿಕೊಂಡಿದ್ರೆ ರಾಜ್ಯ ಏನ್ ಕೃಷಿ ಸಚಿವರು ಕೃಷಿ ಸಚಿವರು ಮುಖ್ಯಮಂತ್ರಿ ಅವರ ಮೀಟಿಂಗ್ ನಲ್ಲಿ ಪ್ರಸ್ತಾಪ ಇಟ್ಟಿದ್ರೆ ಕೇಂದ್ರಕ್ಕೆ ಇಷ್ಟು ನಮಗೆ ಡಿ ಎಂ ಪಿ ಬೇಕು ಯುನಿಸ್ಟ್ ಬೇಕಂತ ವಿಪರಾಗಿ ಬಿತ್ತನೆ ಆಗೋದಕ್ಕಿಂತ ಹೋಗಿ ರಾಷ್ಟ್ರ ಬಿತ್ತನೆ ಆಗಿದೆ ಇವತ್ತು ವರ್ಷ ಹರ್ಸೆಂಟ್ ನೀವ್ಯಾಕ ಕೇಳಿಲ್ಲ ಸುಮ್ ಸುಮ್ಮನೆ ರಾಜಕೀಯ ಆಟ ನಾವು ಹೇಳ್ತಾರೆ ಮನೆ ಬರೆದಿವೆ ಅವೈಜ್ಞಾನಿಕ ಹಿರಿಯ ರಾಜಕಾರಣಿಗಳಾಗಿ ಮುಖ್ಯಮಂತ್ರಿಗಳಾಗಿ ರೈತ ಕುಟುಂಬದ ಅನ್ಯಾಯ ಆಗ್ತಕ್ಕ ಆಯ್ಕೆ ಒಂದ್ರಿಟ್ಟು ಸರಿಯಾದ ರೀತಿಯಿಂದ ಇನ್ನೂ ಗೊಬ್ಬರ ಬೇಕು ಇನ್ನು ಮೂವತ್ ಸಾವಿರ ಇನ್ನೂ ಟೈಮ್ ಇದೆ ಏನು ಟೈಮ್ ಇದೆ ಬಂದಿಲ್ಲ ಮೆಕ್ಕೆ ಇನ್ನೂ ಸುಮಾರು ಇರಲಿಲ್ಲ ಅಂದ್ರು ಇನ್ನು ಮೂರು ಸಾವಿರದ ಚಿಲ್ಲ ಟನ್ ಒಬ್ಬ ಯೂರಿಯಾ ಬೇಕು ನಮಗೆ ಸರಿಯಾದ ರೀತಿಯಿಂದ ಇಟ್ಕೊಂಡು ಲೆಕ್ಕ ಮಾಡಿಕೊಂಡು ಎಷ್ಟು ಬಿತ್ತನೆ ಆಗಿದೆ ಎಷ್ಟು ಬೇಕಾಗತ್ತಂತ ಮಾನ್ಯ ಆ ಸಹಾಯ ಕೃಷಿ ಅಧಿಕಾರಿಗಳು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಸಾಲ ಹೇಳ್ತೀವಿ ಇಲ್ಲೇ ಕೂಡ ಎಷ್ಟು ಬಿತ್ತನೆ ಆಗಿದೆ ಈಗೆಲ್ಲ ಒಂದು ಕ್ಯಾಲ್ಕುಲೇಷನ್ ತಗೊಂಡು ಎಷ್ಟು ಬೇಕಾಗತ್ತೋ ಯೂರಿಯನ್ನು ತ್ವರಿತವಾಗಿ ಕರ್ಸ್ಕೊಡ್ಬೇಕು ಬಂದು ಇಲ್ಲಿ ಬಂದಿರ್ತಕ್ಕಂಥ ಯೂರಿಯಾ ಎರಡು ಲೈಸನ್ಸ್ ಅದ ಅವರು ಡೈವರ್ಟ್ ಮಾಡ್ತಾರೆ ಬೇರೆ ಕಡೆಗೆ ಶೀರ್ ಕೈಯೋದು ಅಂತ ಬೇರೆ ಕಡೆಗೆ ರಾತ್ರಿ ಅದೇ ಸಾಗಾಕಿ ಅಲ್ಲಿ ಅವರು ರೈತರಿಗೆ ಐವತ್ತು ಅಭಾವ ಸೃಷ್ಟಿ ಮಾಡ್ತಾರೆ ಗೋಡನ್ನ ಗಿಟ್ಟೆ ಆ ರೀತಿ ಯಾರಿಗೆ ಬಂದಿದೆ ನೀವು ಯಾರು ಗೊಬ್ಬರ ತರಿಸಿರಿ ನೀವು ಎಲ್ಲೆಲ್ಲಿ ಕಳಿಸಿರಿ ಸಹಾಯಕ ಕೃಷಿ ಕೃಷಿ ಅಧಿಕಾರಿ ತನಿಖೆ ಮಾಡಿ ಎಷ್ಟು ರೈತರಿಗೆ ಕೊಟ್ಟರೋ ಅದೆಲ್ಲ ಲೀಸ್ಟ್ ತಗೋಬೇಕು ಅವರು ಏನಾದರೂ ಬೇರೆ ಕಡೆಗೆ ಡೈವರ್ಟ್ ಮಾಡಿದರೆ ಅವನ ಲೈಸೆನ್ಸ್ ರದ್ದು ಪಡ್ತಿರೋ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಮಾನ್ಯ ಶಾಸಕರಲ್ಲಿ ತಾಲು ಆಡಳಿತದಲ್ಲಿ ಆಡಳಿತಕ್ಕೂ ಜಿಲ್ಲಾಡಳಿತಕ್ಕೂ ಹೆಚ್ಚರ ಕೊಡ್ತೀವಿ ಇದು ಮುಂದೆ ಆಗಬಾರ್ದು ನೀವು ರೈತರ ಜೊತೆಗೆ ರಾಜಕಾರಣ ಮಾಡಬಾರ್ರಿ ಅಂತಂತ ನಾನು ಇನ್ನೊಮ್ಮೆ ಇನ್ನೊಮ್ಮೆ ಒತ್ತಾಯ ಅಂತ ಹೇಳಿ ನಾನು ಹಾಕೋದು ಹಾಸಣ್ಣವರೇ ಮತ್ತು ಬಳ್ಳಾರಿ ಜಿಲ್ಲಾ ವಿಜಯನ ಜಿಲ್ಲಾ ಅಧ್ಯಕ್ಷಗಳೇ ಮತ್ತು ನಮ್ಮ ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಸದಸ್ಯರು ಬಾಪಣ್ಣನವರೇ ನಮ್ಮ ಜೆ ಡಿ ಎಸ್ ಮುಖಂಡರಾಗಿತ್ತು ಕಾನೇಪಣ್ಣವರೇ ಎಲ್ಲ ರೈತರೇ ಇವತ್ತು ನಾವು ಹೇಳೋದಿಷ್ಟೇ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾನೊಬ್ಬ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾಗಿ ಇಲ್ಲಿಗೆ ಒಂದೂವರೆ ವರ್ಷ ಆಗಿದೆ ನಾವು ವಿಜಯನಗರ ಜಿಲ್ಲೆಯಲ್ಲೂ ಈ ತಾಲೂಕು ಮಟ್ಟದಲ್ಲಿ ಕೂಡ ಅನೇಕ ರೈತರ ಸಮಸ್ಯೆಗೆ ಇಲ್ಲಿ ನಾನು ಬಿ ಜೆ ಪಿ ಪಾರ್ಟಿ ಅಂತಲ್ಲ ಬಿ ಜೆ ಪಿ ಪಾರ್ಟಿಯ ಜೊತೆಗೆ ನಾವು ರೈತರ ಸಲಹೆ ಇಡೀ ರಾಜ್ಯದ ಇವತ್ತು ಪ್ರಸ್ ಮೀಟಿಂಗ್ ಮತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ ಇಂಥ ಒಂದು ರೈತ ಮೋರ್ಚಾದಿಂದ ಮತ್ತು ರೈತ ಸಂಘದಿಂದ ನಮ್ಮ ಒಂದು ಸಲಹೆ ಇದೆ ರೈತರಗೋಸ್ಕರ ನಮ್ಮ ಮೋರ್ಚಾ ನಮ್ಮ ರಣವಣಿ ಸಾರ್ ಅಧ್ಯಕ್ಷರು ಮಾಜಿ ಶಾಸಕರು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಬರಪಡೆ ಅಧ್ಯಕ್ಷರು ಇವರೆಲ್ಲ ಸೇರಿ ರೈತರಿಗೆ ಏನೇ ಒಂದು ಅನ್ಯಾಯ ಆದಾಗ ಆ ಪ್ರತಿಭಟನೆ ಒಬ್ಬರಿದ್ರು ಕೂಡ ನಾವು ಭಾಗಿಯಾಗಬೇಕನ್ನೋದು ನಮ್ಮ ಸ್ಟೇಟ್ ಕಮಿಟಿಯ ಪಾಲಿಸಿ ಆಗಿದೆ ಅದರಿಂದ ರೈತರಿಗೆ ಇವತ್ತು ಭಾಳ ಅನ್ಯಾಯ ಯಾವುದೇ ವಿಷಯದ ರೈತರು ನಾನು ರೈತರು ಮೂರನೇ ಪ್ರಶ್ನೆ ಹೇಳ್ತೀನಿ ನಾವು ರೈತರು ಒಂದು ರ್ಯಾಲಿ ಮಾಡ್ತಾನೆ ಫ್ಯಾಕ್ಟ್ರಿ ತಯಾರು ಮಾಡ್ತಾನೆ ಅವ್ನು ಸೌಕಾರ ಮಾರೋ ವೆಂಡರ್ ಸೌಕಾರ ಓನರ್ ಸೌಕಾರ ಆದರೆ ಅದು ರ್ಯಾಲಿ ಮಾರಿದ್ರು ಕೂಡ ನಾವು ಬದುಕ್ತೀವಿ ಒಂದು ಸೂಪರ್ ತಯಾರು ಮಾಡ್ತಕ್ಕಂಥವ್ರು ಸೀರೆ ತಯಾರು ಮಾಡ್ತಕ್ಕಂಥವ್ರು ಬೀಡ ತಯಾರು ಮಾಡ್ತಕ್ಕಂಥ ಅವರು ಇಲ್ಲದ್ರೂ ಬದುಕ್ತೀವಿ ಅವ್ರೆಲ್ಲರೂ ಸೌಕಾರ ಇವತ್ತು ರಾಜ್ಯದಾಗೆ ನಾನೊಬ್ಬ ರೈತನ ಮಗ ನಾನು ಯಾವುದೇ ಕಾರಣಕ್ಕೆ ನಾನು ಕಾಂಟ್ರಾಕ್ಟ್ ಇರ್ಬೋದು ನಾನೊಬ್ಬ ರೈತನ ಮಗ ಆ ರೈತರ ಮಗ ಈ ರೈತ ಆರು ತಿಂಗಳು ಮನೆ ನಾವು ನಾವೇನು ತಿನ್ಬೇಕಂತ ಒಬ್ಬ ರೈತ ಯಾರಾದರೂ ಸಹಕಾರ ಅಂತ ಹೇಳಿ ಹೇಳೋಕ್ಕೆ ಇಲ್ಲ ನಮ್ಮ ತಾಲೂಕಿನಲ್ಲಿ ಇವತ್ತು ಎಷ್ಟೋ ಜನ ರೈತರು ಆ ಚಪ್ಪರಗಳು ತಂದಿಲ್ಲ ಯಾಕಂದರೆ ವ್ಯವಸಾಯ ಮಾಡೋದು ಕಡಿಮೆ ಬೆಲೆ ಮಾರಾಟ ಮಾಡಿ ಎಲ್ಲ ಸರ್ಕಾರಗಳಿಂದ ರೈತರು ಆಗಿದೆ ಈ ರೈತರಿಗೆ ವಂಚನೆ ಆಗಿರೋದಕ್ಕೋಸ್ಕರ ಇವತ್ತು ನಮ್ಮ ಬಿ ಜೆ ಪಿ ಎಲ್ಲಿ ವಂಚನೆ ಆಗಿದೆ ರೈತ ಮೋರ್ಚಾ ರೈತ ಸಂಘಟನೆಗೆ ಸೇರಿ ಒಂದು ಹೋರಾಟಕ್ಕೆ ನಾವು ಇಳಿಬೇಕು ಅನ್ನೋ ಒಂದು ನಿರ್ಮಾಣವನ್ನು ತಗೊಂಡು ಇವತ್ತು ಎಲ್ಲ ಮೋರ್ಚಗಳು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾರೆ ಅದರಿಂದ ಇಂಥ ರಾಜ್ಯ ಲ್ಲಿ ಬೀಜ ಮತ್ತು ಇದಕ್ಕೆ ನಾನು ಹಿಂದೆ ಇದೇ ಕೃಷಿ ಜೇಡಿ ಅವರು ಇರ್ಬೋದು ಈಗ ನಮ್ಮ ಡಿ ಸಿ ಇದ್ದಾರಲ್ಲ ನಾನು ಕೃಷಿ ಸಹಾಯ ಅಧ್ಯಕ್ಷ ಇದ್ದೆ ಅವತ್ತು ಅವ್ರು ನಮ್ಮ ಜೇಡಿ ಅವರು ಇದ್ದರು ಜಿಲ್ಲಾ ಜೆಡಿ ಅವರು ನಾನು ಅದಕ್ಕೆ ಪ್ರೆಸಿಡೆಂಟು ಏಳು ತಾಲೂಕಿಗೆ ಒ ಹತ್ತು ತಾಲೂಕಿಗೆ ಅಂಥ ಸಮಯದಲ್ಲಿ ಕೃಷಿ ನಾನು ಮೆಂಬರ್ ಆಗಿದ್ದೀನಿ ಅಂಥ ಟೈಮ್ನಲ್ಲಿ ಕೂಡ ರೈತರಿಗೆ ಅನ್ಯಾಯ ಆಗ್ತಿದೆ ಇವತ್ತು ಅನ್ಯ ಆಗಬಾರ್ದು ಅಂದರೆ ಈ ಗೊಬ್ಬರವನ್ನು ಪಾಪಣ್ಣ ಪಾಪಣ್ಣವರು ನಮ್ಮ ಮಹೇಶವರು ಈ ಹೋರಾಟ ಇದು ಸದ್ಯ ಸರ್ಕಾರ ಕೊಡ್ತಕ್ಕಂಥ ಇನ್ನೂರ ಎಂಬತ್ತೈದು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಯೂರಿಯಾ ಇವತ್ತು ನಾನ್ನೂರು ನಾನ್ನೂರೈವತ್ತು ಐನೂರು ರೂಪಾಯಿ ಮಾಡ್ತಾರೆ ಅದು ಎರಡು ಸಾವಿರ ಶುರು ಬಿದ್ದರೆ ಇವತ್ತು ಸರ್ಕಾರ ಅದಕ್ಕೆ ಎರಡು ಸಾವಿರ ಶುರು ಸಬ್ಸಿಡಿಯನ್ನು ಕೊಟ್ಟು ಇನ್ನೂರ ಎಂಬತ್ತೈದು ಮಾಡಲಿಕ್ಕೆ ಕೇಳಿದ್ದಾರೆ ಆದರೆ ಇವಾಗ ದಲ್ಲಾಳಿಗಳಿಗೆ ಕುಂಬಕವನ್ನು ಕೊಟ್ಟು ಭ್ರಷ್ಟ ಅಧಿಕಾರಿಗಳು ಇದು ಕುಂಭಕ್ಕೆ ಯಾರು ಅಧಿಕಾರಿಗಳು ಯಾಕೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ಲಂಚ ಬೇಕು ಅದು ಯಾರು ಹೊಟ್ಟೆ ತುಂಬ ಲಂಚ ತಂತ್ರ ಗೊತ್ತಿಲ್ಲ ಅದು ರೈತರ ಮೇಲೆ ಹೊಟ್ಟೆ ಮಾಡೋದು ಲಂಚ ತಿಂಡನ ಯಾವ ಅಧಿಕಾರಿ ಇರ್ಬೋದು ಯಾವ ಇರ್ಬೋದು ಕಳ್ಳಿರ್ಬೋದು ಯಾವತ್ತಾದ್ರಂದಿನ ಮಣ್ಣು ಮುಗ್ತಾರೆ ಇಂಥ ಒಂದು ರಾಜ್ಯ ರಾಷ್ಟ್ರ ಅಧಿಕಾರಿಗಳು ರಷ್ಟ ಮೆಲೆ ಕೂಡ ಧಿಕ್ಕಾರವನ್ನು ಹೇಳ್ತಾ ನಮ್ಮ ರೈತ ಸಂಘ ಜೊತೆಗೂ ನಮ್ಮ ಜೆ ಡಿ ಎಸ್ ಕೇಂದ್ರ ಜೊತೆಗೂ ನಾವು ಯಾವತ್ತೂ ಕೂಡ ರೈತ ಬೆಂಬಲಕ್ಕೆ ಮಹಿಷಣರಿಗೆ ಹೇಳ್ತೀವಿ ವಿಜಯನಗರ ಜಿಲ್ಲಾಧ್ಯಕ್ಷು ಬಳ್ಳಾರಿ ಜಿಲ್ಲಾಧ್ಯಕ್ಷಿಗೆ ನಮ್ದು ಯಾವತ್ತೂ ಕೂಡ ಬೆಂಬಲ ಇದೆ ರೈತರಿಗೋಸ್ಕರ ನಾವು ಬಾಕಿ ಅಂತಲ್ಲ ಈ ಬೆಂಬಲವನ್ನು ನಾವು ನಿಮಗೆ ಸಾಧಾರ ಕೊಡ್ತೀವಿ ಅಂತ ಹೇಳ್ತಾ ನಾವು ಈ ಜೊತೆಗೆ ಬೆಂಬಲ ಕೊಟ್ಟಿದ್ದೀವಿ ನಾವೆಲ್ಲ ರೈತರಿಗೋಸ್ಕರ ಯಾವತ್ತೂ ಕೂಡ ರೈತ ಸಂಘದ ಹಾಗೂ ತಹಸೀಲ್ದಾರ್ಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಕೃಷಿ ಅಧಿಕಾರಿಗಳಿಗೆ ತಹಸೀಲ್ದಾರ ಮುಖಾಂತರ ಈ ದಿನ ವಿಜಯನಗರ ಹಾಗೂ ಹುಳಿಗೆ ತಾಲೂಕಿನ ವತಿಯಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಉಚ್ಚುವಳಿ ಮಂಜುನಾಥ್ ಬಳದಿಂದ ಹುಳಿಗೆ ತಾಲೂಕಿನ ವಿಜಯನಗರ ಜಿಲ್ಲೆಯಿಂದ ಈ ದಿನ ಬಿತ್ತನೆ ಬೀಜ ಇಪ್ಪತ್ತೈದು ಸಾವಿರ ಇನ್ನ ಮೂವತ್ತು ಸಾವಿರದವರೆಗೆ ನಮ್ಮ ಕೂಡ್ಲಿಗೆ ತಾಲೂಕದ ಭಾಗದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬಿತ್ತನೆಯಾಗಿದೆ ಇದಕ್ಕೆ ಕೃಷಿ ಅಧಿಕಾರಿಗಳು ಈ ಬಿತ್ತನೆ ಆದ ಮೇಲೆ ಒಂದು ತಿಂಗಳಾದ ನಂತರ ಯೂರಿಯಾ ಗೊಬ್ಬರವನ್ನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನೀಡುವಂತ ಸರ್ಕಾರವು ರೈತರಿಗೆ ಅನುಕೂಲ ಮಾಡುವಂತ ಈ ಸಮಯದಲ್ಲಿ ದಲ್ಲಾಳಿಗಳಿಂದ ಯೂರಿಯಾ ಗೊಬ್ಬರ ಹೆಚ್ಚಿನ ಮಟ್ಟದಾಗಿ ಸಿಗುತ್ತದೆ ಆದರೆ ನಮ್ಮ ಸರ್ಕಾರದ ಸರ್ಕಾರದಿಂದ ಮತ್ತು ಆಡಳಿತ ಅಧಿಕಾರಿಗಳಿಗೆ ಯೂರಿಯಾ ಗೊಬ್ಬರ ಸಿಗುತ್ತಾ ಇಲ್ಲ ಅಂತ ಹೇಳ್ತಾರೆ ಆ ಬಡ ರೈತರಿಗೆ ಬಿತ್ತನೆ ಬೀಜದಿಂದ ಹಿಡಿದು ಆರೂವರೆಗೂ ಅನ್ಯಾಯವಾಗ್ತದೆ ಆದರೆ ಸರ್ಕಾರ ಕಣ್ಣು ಮುಚ್ಕೊಂಡೇ ಇರ್ತದೆ ಆದರೆ ದಲ್ಲಾಳಿಗಳಿಗೆ ಯೂರಿಯಾ ಗೊಬ್ಬರ ಸಿಗ್ತದೆ ಆದ್ರೆ ನಮ್ಮ ಸರ್ಕಾರಕ್ಕೆ ಸಿಗುದಿಲ್ಲ ಅಂದ್ರೆ ಈ ಸರ್ಕಾರವೇ ವಿಫಲವಾಗ್ತದೆ ಈ ಸರ್ಕಾರ ಆಡಿದು ವ್ಯಾಫಲ ಮಾನ್ಯ ಕೃಷಿ ಸಚಿವರೇ ತಲ್ಲಳಿಗರಿಗೆ ಗೊಬ್ಬರ ಇದು ಸಿಗ್ತದೆ ಸೊಸಟಿಗೆ ಮತ್ತು ನಿಮ್ಮ ಕೃಷಿ ಇಲಾಖೆಗೆ ಗೊಬ್ಬರ ಸಿಗೋದಿಲ್ಲ ಅಂದ್ರೆ ರೈತರಿಗೆ ಇನ್ನು ಎಷ್ಟು ಅಂದರೆ ಬರ್ತದೆ ನಿಮ್ಮ ಕಮಿಷನ್ ಮತ್ತು ಮೋಸದ ದಾಡಿ ತಳ್ಳಾರಿಗಳಿಗೆ ಕೊಡ್ತೀರಿ ಆದ್ರೆ ನಮ್ಮ ದೇಶಕ್ಕೆ ಅನ್ನ ಹಾಕುವಂತ ನಮ್ಮ ಬಡ ರೈತರಿಗೆ ಇನ್ನು ಎಷ್ಟು ವಿಷವನ್ನು ಕೊಡ್ತೀರಿ ದಯವಿಟ್ಟು ನೀವು ಹೆಚ್ಚೋದಿಲ್ಲ ನಮ್ಮೆಲ್ಲ ರೈತ ಸಂಘದಿಂದ ಹಾಗೂ ಮೋಸದಿಂದ ಉಗ್ರ ಹೋರಾಟ ಮಾಡ್ತೇವೆ ಅಂತ ನನ್ನ ಎರಡು ಮಾತುಗಳ ರೈತರಿಗೆ ವಂಚನೆ ಅಂತ ಕೆಲಸ ಮಾಡ್ತಾ ಅಧಿಕಾರಿಗಳು ಉದ್ಯಮಿಗಳಿಗೆ ಒಂದು ಚೀಲ ಇನ್ನೂರು ಇಪ್ಪತ್ತು ರೂಪಾಯಿ ಇರ್ತಕ್ಕಂಥ ಗಿರಿಯ ಇವತ್ತು ಐನೂರು ಆರುನೂರು ರೂಪಾಯಿ ಎಲ್ಲಾ ಗ್ರಾಮಗಳಲ್ಲಿ ಎಲ್ಲ ಉದ್ಯಮಿಗಳು ಇವತ್ತು ರೈತರಿಗೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾವು ಹೇಳುವುದೇನೆಂದ್ರೆ ಉಚ್ಚನಹಳ್ಳಿ ರೈತ ಸಂಘದ ಮುಂಗನಾ ಬಣದಿಂದ ಅತಿ ಹೆಚ್ಚು ಈ ಬೀಜ ಗೊಬ್ಬರದ ಹೊತ್ತೆ ಆಗಿರೋದ್ರಿಂದ ರೈತರಿಂದ ಪ್ರಯತ್ನ ಮಾಡಿ ಇದಕ್ಕೆ ರೈತರಿಗೆ ನ್ಯಾಯ ಪಡಿಸಬೇಕಂತೇಳಿ ಅದಕ್ಕಿಂತ ಹೆಚ್ಚಾಗಿ ಮೂರು ಸಾವಿರದ ಐನೂರ ನಲವತ್ನಾಲ್ಕು ಮೆಟ್ರಿಕ್ ಟನ್ ನಮಗೆ ಸಪ್ಲೈ ಆಗಿದೆ ಆದರೂ ಮೊನ್ನೆ ಮಾನ್ಯ ಶಾಸಕರು ಮತ್ತೆ ಎಲ್ಲ ಪ್ಯಾಂಕ್ ಮಾರಾಟಗಾರರದ್ದು ಒಂದು ಸಭೆ ಮಾಡಿದರು ಅವತ್ತಿನ ದಿನ ನಾವು ಆನೂರು ಟನ್ನು ಇನ್ನೂ ಹೆಚ್ಚುವರಿಯಾಗಿ ನಮಗೆ ಬೇಡಿಕೆ ಇದೆ ಅಂತೇಳಿ ಮನೆ ಶಾಸಕರಲ್ಲಿ ಮನವಿ ಮಾಡಿದ್ವಿ ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಇನ್ನೂರು ಟನ್ನ ಸಪ್ಲೈ ಮಾಡಿದ್ದೀವಿ ಇವತ್ತೊಂದು ನೂರು ಟನ್ ಬರುತ್ತೆ ಇನ್ನೊಂದು ಎರಡು ದಿನದಲ್ಲಿ ಈ ಸಮಸ್ಯೆಗೆ ನಾವೊಂದು ಶ್ರೀಯಾಂಜಲಿ ಆಗ್ತೀವಿ ಅಂತೇಳಿ ನಮ್ಮ ೂರ ಆರ್ನೂರು ಅಂತ ಹೇಳ್ತಿದ್ರಿ ಈಗ ಐನೂರು ಆರ್ನೂರು ಅಂತ ಹೇಳ್ತಾ ಮೊನ್ನೆ ಸಿ ಎಸ್ ಪುರದಲ್ಲಿ ಒಂದು ಲೋಡ್ ಬಂದಿತ್ತು ಮೇಡಮ್ ಅವ್ರ ಮೀಟಿಂಗ್ ತಂದಿದ್ದು ಅವತ್ತು ನಾನು ಪರ್ಮಿಷನ್ ಕೇಳ್ಕೊಂಡು ಹೋದೆ ಅಲ್ಲೇ ರೈತರು ನಮ್ಮ ಏವೋ ಹೋದಾಗ ನೀವು ಗೊಬ್ಬರ ತರ್ಸೋದು ಏನಿಲ್ಲ ನಾವು ಆರ್ನೂರಲ್ಲಿ ಏಳ್ನೂರು ಕಳೆದು ನಾವು ಅಂತ ಅಂತೇಳಿ ಏನೋ ತಿರಕ ಬಿಟ್ಟಿಲ್ಲ ಆಮೇಲೆ ಮತ್ತೆ ನಾನು ಆಮೇಲೆ ನಾನು ಮತ್ತೆ ನೀವೇ ನಮಗೆ